ಆಫೀಸರ್ಸ್ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಪೂರ ರಿಕವರಿ ಆಗಿದೆ. ಏನಿವು
ಹಂಗಾರೆ ಈ ಕಡೆ.
ಪಾಪ ಮತ್ತೆ ಎರಡು ನಗರದ ಎಷ್ಟು ಹೋಗಿತ್ತು ಒಟ್ಟು? ಶಿಕಾರಿಪುರ ಟೌನ್ ಮನೆ ಮನೆ ಒಳಗ್ ನಿಲ್ಸ್ಕೊಳಲ್ವಾ ಗೇಟ್ ಒಳಗೆ? ನಿಮ್ದೇನಪ್ಪ? ಹಾ, ಕೆಂಪು ಮನೆ. ಎಲ್ಲ ಮಾರ್ಕೆಟ್ ಹತ್ರ ನಿಲ್ಸಿದ್ದೆ, ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಸಿದ್ದೆ ಅಂತ ಯಾವ್ದು ಇಲ್ಲ ಉದಾಹರಣೆ. ನಿಮ್ದೆಲ್ಲಿ ನಿಲ್ಸ್ರಯ್ಯ? ಹಾ, ಹತ್ತೊಂಬತ್ತು ಲಕ್ಷ. ಏನ್ ಇವ್ರದ್ದು ಹಂಗೆ ಇದೆ. ಸರಿ, ನೀವೇ ಮಾಡಿದ್ದೀರಿ.
ಏನಾಗಿದೆ ಅಂದ್ರೆ ನಮ್ದು ಒಂಬತ್ತು ಕೇಸ್ ರಿಕವರಿ ಮಾಡಿದ್ದೀವಿ. ಅದರ್ಸ್ ನಮ್ಮ ಸಬ್ ಡಿವಿಷನ್ ಎಂಟು ಕೇಸ್ ರಿಕವರಿ.
ಯಾಕ್ರಯ್ಯ ನೀವಿಬ್ರು ರಿಕವರಿ ಮಾಡಿಲ್ಲ? ಇನ್ಸ್ಪೆಕ್ಟರ್ ಎಕ್ಸ್ಟ್ರಾ ರಿಕವರಿ ಮಾಡೋರಲ್ಲ ಸಾಗರ
ಅಂದ್ರೆ ಹೆಂಗಣ?
ನಿಮ್ಮವರೇ ಇದಾರಲ್ಲ, ಪರವಾಗಿಲ್ಲ.
ಬ್ಲ್ಯಾಕ್ ಆಗಿ.
ಒಂದ್ ಸ್ವಲ್ಪ ಎಂಟ್ರಿ ಮಾಡಿಸ್ಕೊಳ್ಳಿ. ಮಿಕ್ಕಿದೇನು ಅದು ಟ್ರೇಸೇ ಆಗಿಲ್ವಾ? ಇನ್ನೂ ಒಂದು ಒಂದು ಮುಕ್ಕಾಲು ಸಾವಿರವರೆಗೂ. ಎಲ್ಲೋದ್ವು ಇಸ್ಕೊಬರ್ಬೇಕು.
ಕೂಡ ಮನೆ ಕಳ್ಳತನದ ಕೇಸು.
ಮನೇಲಿ ಯಾರು ಇರ್ಲಿಲ್ವಾ? ಏನು ಸರ್, ಅಂದ್ರೆ ನೊಂದವರು ವಿಕ್ಟಿಮ್ಸ್ ಯಾರಿದ್ದಾರೆ ಅವರು ಕೂಡ ಇವತ್ತು ಈ ಒಂದು ಕವಾಯತ್ನಲ್ಲಿ ಹಾಜರಿದ್ದಾರೆ. ಸೊ ಅವ್ರಿಗೆಲ್ಲನೂ ಸಾಕಷ್ಟು ಒಡವೆನ ಹಿಂತಿರುಗಿಸಿದೀವಿ, ಸಾಕಷ್ಟು ಗಟ್ಟಿ ಬಂಗಾರ ಹಿಂತಿರುಗಿಸಿದೀವಿ. ಅದನ್ನು ಕೂಡ ಹಿಂತಿರುಗಿಸ್ತಕ್ಕಂಥ ಒಂದು ಕಾರ್ಯ ಆಗಿದೆ ಇವತ್ತು. ಸ್ಟ್ಯಾಟಿಸ್ಟಿಕ್ಸ್ ಹೇಳೋದಾದ್ರೆ ಶಿವಮೊಗ್ಗ ಜಿಲ್ಲೆನಲ್ಲಿ ಈ ವರ್ಷ ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಜನವರಿ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೂ ಕೂಡ ಈ ವರ್ಷನೇ ಆಗಿರ್ತಕ್ಕಂಥ ಸುಮಾರು ಇನ್ನೂರ ಐವತ್ತೆರಡು ಪ್ರಕರಣಗಳನ್ನ ನಾವು ರಿಕವರಿ ಮಾಡಿದ್ದೀವಿ.